ರಾಯಬಾಗ ತಾಲೂಕು ನಿಪನಾಳ ಗ್ರಾಮದಲ್ಲಿ ಮುಸಲ್ಮಾನ್ ಸಮಾಜದ ವ್ಯಕ್ತಿಯಿಂದ ಜಾತಿ ನಿಂದನೆ ಆರೋಪ ಕೇಳಿಬಂದಿದೆ. ಕಳೆದ ಫೆಬ್ರವರಿ 27ರಂದು ನಿಪನಾಳದಲ್ಲಿ ನಡೆದ ಘಟನೆ ಇದು. ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಪನಾಳ ಗ್ರಾಮದ ಮುಸ್ಲಿಂ ಸಮಾಜದ ಸ್ಮಶಾನ ಜಾಗೆಯ ವಿವಾದದ ಸಂದರ್ಭದಲ್ಲಿ ಜಾತಿ ನಿಂದನೆ ನಡೆದ ಘಟನೆಯೊಂದು ತಡವಾಗಿ ಬೆಳಕಿಗೆ ಬಂದಿದೆ. ನಿಪನಾಳ ಗ್ರಾಮದ ಮುಸ್ಲಿಂ ಸಮಾಜದ ಸ್ಮಶಾನ ಜಾಗದ ವಿವಾದದಲ್ಲಿ ಸ್ಥಳ ಪರಿಶೀಲನೆಗೆ ಬಂದಿದ್ದ ತಹಶೀಲ್ದಾರ್ ಕಚೇರಿ ಸಿಬ್ಬಂದಿ, ಕಂದಾಯ ನಿರೀಕ್ಷಕ ಜೋರೆ ಎನ್ನುವ ಸಿಬ್ಬಂದಿಯ ಹಾಗೂ ಗ್ರಾಮ ಪಂಚಾಯತ್ ಚುನಾಯಿತ ಜನಪ್ರತಿನಿಧಿಗಳ ಮುಂದೆಯೇ ಅದೇ ಗ್ರಾಮದ ಮುಸ್ಲಿಂ ಸಮಾಜದ ಶಾನೂರ್ ಕಾಶಿಂ ಸಾಬ್ ನದಾಫ್ ಎಂಬ ವ್ಯಕ್ತಿಯು ಜಾತಿ ನಿಂದನೆ ಮಾಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ರೀತಿ ಜಾತಿ ಎತ್ತಿ ಬೈಯಬಾರದು, ಮಾತನಾಡಬಾರದು, ಇದು ಅಟ್ರಾಸಿಟಿ ಕೇಸ್ ಆಗುತ್ತದೆ ಅಂತ ಕಂದಾಯ ನಿರೀಕ್ಷಕ ಜರೆ ಹೇಳಿದ್ರು ಕೂಡ ನಾನು ಜಾತಿ ನಿಂದನೆ ಮಾಡಿದ್ದೇನೆ, ಬೇಕಾದ್ರೆ ನೀವು ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ರಿ ಅಂತ ಸ್ಥಳ ಪರಿಶೀಲನೆ ಹಾಗೂ ತನಿಖೆ ಮಾಡಲು ಬಂದ ಅಧಿಕಾರಿಗಳಿಗೆ ಚುನಾಯಿತ ಜನಪ್ರತಿನಿಧಿ ಹಾಗೂ ಸಾರ್ವಜನಿಕರ ಸಮ್ಮುಖದಲ್ಲಿ ಮುಸ್ಲಿಂ ವ್ಯಕ್ತಿ ಶಾನೂರ್ ಕಾಶಿಂ ಸಾಬ್ ನದಾಫ್ ಗುಂಡಾವರ್ತನೆಯಿಂದ ಅವಾಜ್ ಹಾಕಿದ್ದಾನೆ. ನಿಪನಾಳ ಗ್ರಾಮದಲ್ಲಿ ಸ್ಮಶಾನ ಭೂಮಿ ಸ್ಥಳ ಪರಿಶೀಲನೆಗೆ ತನಿಖೆ ಮಾಡಲು ಮಧ್ಯಾಹ್ನ 12:30ಕ್ಕೆ ಬಂದ ಸರ್ಕಾರಿ ಅಧಿಕಾರಿಗೆ ವಿರೋಧವಾಗಿ ವಾದಿಸ್ತಾ ಅವರ ಕರ್ತವ್ಯಕ್ಕೆ ಅಡಚಣೆ ಮಾಡಿ ರೌಡಿಯಂತೆ ವರ್ತಿಸಿದ ಶಾನೂರ್ ಕಾಶಿಂ ಸಾಬ್ ನದಾಫ್ ಮೇಲೆ ರಾಯಭಾಗ ಠಾಣೆಯಲ್ಲಿ ಮಾರ್ಚ್ 11ರಂದು ಜಾತಿ ನಿಂದನೆ ಅಂದರೆ ಅಟ್ರಾಸಿಟಿ ಕೇಸ್ ಪ್ರಕರಣ ದಾಖಲಾಗಿದೆ. ದಲಿತ ವಿರೋಧಿಯಾದ ಮುಸ್ಲಿಂ ಸಮಾಜದ ವ್ಯಕ್ತಿ ಶಾನೂರ್ ಕಾಸಿಂ ಸಾಬ್ ನದಾಫ್ ದಲಿತ ಸಮಾಜಕ್ಕೆ ಅವಾಚ್ಯವಾಗಿ ನಿಂದಿಸಿ ಜಾತಿ ನಿಂದನೆ ಮಾಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಆ ಕಾರಣಕ್ಕಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಮಿತಿ ಸದಸ್ಯ ರಾಘವೇಂದ್ರ ಸಿಂಪಿ ಅವರು ರಾಯಬಾಗ ತಾಲೂಕು ದಂಡಾಧಿಕಾರಿ ಸುರೇಶ್ ಮುಂಜೆ ಅವರಿಗೆ ಮನವಿ ಪತ್ರ ಸಲ್ಲಿಸಿ ದಲಿತರಿಗೆ ಜಾತಿ ನಿಂದನೆ, ಅಧಿಕಾರಿಗಳಿಗೆ ಗುಂಡಾವರ್ತನೆ ತೋರಿಸಿ ಅವಾಜ್ ಹಾಕಿರುವ ಶಾನೂರ್ ಕಾಶಿಂ ಸಾಬ್ ನದಾಫ್ ಅವರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದ್ದಾರೆ. ರಾಯಬಾಗ ಸಿಪಿಐ ಠಾಣೆ ಎದುರು ನೂರಾರು ದಲಿತ ಕಾರ್ಯಕರ್ತರೊಂದಿಗೆ ರಾಘವೇಂದ್ರ ಸಿಂಪಿ ಅವರು ಧರಣಿ ಸತ್ಯಾಗ್ರಹ ನಡೆಸಿ ಇದೇ ಮಾರ್ಚ್ 11ರಂದು ಮಂಗಳವಾರ ನಿಪನಾಳದ ಶಾನೂರ್ ಕಾಶಿಂ ಸಾಬ್ ನದಾಫ್ ಅವರ ಮೇಲೆ ಜಾತಿ ನಿಂದನೆ ಅಟ್ರಾಸಿಟಿ ಕೇಸ್ ಪ್ರಕರಣ ದಾಖಲು ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಮಂಜುನಾಥ್ ತಳವಾರ್, ಮಲ್ಲಿಕ್ ನದಾಫ್, ಚಂದ್ರು ತಳವಾರ್, ದಿಲೀಪ ಚೂಟದಾರ್, ದೇವೇಂದ್ರ ನಿಪ್ನಾಳ್ಕರ್, ಶಂಸುದ್ದೀನ್ ನೆರಡೆ, ಶಿವಾನಂದ್ ಪಾಟೀಲ್, ಮೌಲನ್ ಸಾಬ್ ನದಾಫ್, ನ್ಯಾಯವಾದಿ ಪ್ರಶಾಂತ್ ಕಾಂಬ್ಳೆ, ಜಾನ್ ಕರೆಪ್ಪಗೋಳ್, ರಂಜಿತ್ ದಂಡಿ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಆತ್ರ ಆತ್ರ ನಾ ಇನ್ನೊಂದು ತಾಸು 1.5 ತಾಸು
ಕಟ್ಬೇಕಾರೆ ಅರ್ಧ ಅರ್ಧ ನಾವು ಅಂತ ಆಪ್ ಹುಟ್ಟಿದ ಮಕ್ಕಳದು ನಾವು.
ಅದನ್ನ ಹೊಲೆಯರ್ ಹುಟ್ಟಿದವ್ರು ಇಲ್ಲಿ ಎಲ್ಲ ಅವ್ರ ಹಂಗ ಹುಟ್ಟ್ಯಾರು, ನಾವೆಲ್ಲ ಹೊಲೆಯರ್ ಹುಟ್ಟಿದವ್ರು, ಯಾರ್ದಾರ ಹುಟ್ಟಿದ್ರು ಅಲ್ರಿ.
ಇದೇ ಐತಿ, ಇದೆ ಎಲ್ಲ ಐತಿ ಇದೆ.
ಮಾತಾಡಿದ್ರೆ ಹೆಂಗ ನಮ್ಮ?
ಮಾತ್ ಮಾತ್ ಜಾತಿ ಮ್ಯಾಗ ಹೋಗ್ಬಾರ್ದು,
ಮತ್ತೇನ ಏನು
ಹಾ, ಅಲ್ರಿ, ಮತ್ ಮಾತಾಡ್ದೆ
ಜಾತಿ ಮ್ಯಾಗ ಹೋಗ್ಬಾರ್ದು. ಅಟ್ರಾಸಿಟಿ ಕೇಸ್ ಹಾಕ್ತೀನಿ ನಿನಗೆ, ಹೇಳ್ತೀನಿ ನಾನು.
ಮಾತಾಡ್ಬಾರ್ದು, ಬಿಡದಲ್ಲ.
ನಿನಗೆ ಅಟ್ರಾಸಿಟಿ ಕೇಸ್ ಹಾಕ್ತೀನಿ ನಾನು ಹಾಕ್ತೀನಿ, ಮತ್ತೆ ನಾನು ಹಾಕ್ತೀನಿ.
ಆಯ್ತು ಸರಿ, ಇಲ್ಲಿ ಇಲ್ಲಿ ಮಾತಾಡ್ರಿ.
ನಾವೆಲ್ಲ ಅದೀನಿ, ಎದಕ್ಕೆ ಮಾತಾಡ್ತೀನಿ? ಹಾ,
ಮಾತಾಡ ತಪ್ಪ ಆಯ್ತು.
ಆಯ್ತು, ಹಾ, ಸಾರಿ ಬಿಡ್ರಿ, ಅದನ್ನ ಮಾತಾಡಿದ್ದೇನು ಇದಾಯ್ತು ಸರ.
ಏನದ ಮನುಷ್ಯ ಅದ ಏನದೀನಿ? ಹಾ, ಏನ್ ಸಾರಿ ಅದ?
ಇಲ್ಲಿ ಏನ್ ಹೇಳ್ರಿ ಅದನ್ನ ಮಾತಾಡ.
ಅಲ್ಲ, ಏನ್ ಎದಕ್ ಮಾತಾಡ್ತೀನಿ ನೀನ?
ಕೇಸ್ ಮಾಡ, ಅಟ್ರಾಸಿಟಿ ಕೇಸ್ ಮಾಡಾರದ್ರನ?
ಎದಕ್ ಮಾತಾಡ್ತೀನಿ ನೀನ?
ಇಲ್ಲ, ಅಟ್ರಾಸಿಟಿ ಕೇಸ್ ಮಾಡಾರದ್ರನ? ಇಲ್ಲಿ ಮಾತಾಡಾರ್ದ್ರ ನೀವು?
ಎದಕ್ ಮಾತಾಡ್ತೀನಿ ನೀನ?
ನೀವ್ ಎದಕ್ ಬಂದ್ರ ಸರ?
ವಿಡಿಯೋ ಮಾಡ್ಕೊರಿ ಹೇಳ್ತೀನ. ಎದಕ್ ಮಾತಾಡ್ತೀರಿ ನೀವ?
ಹಾ, ನೀವ್ ಎದಕ್ ಬಂದ್ರ? ನೀವ್ ಎದಕ್ ಬಂದ್ರ ಸರ?
ಅಲ್ಲಿ ಕೇಸ್ ಅಲ್ಲ, ಬೇರೆ ಏನಿದ್ ವಿಷಯ ಅಟ್ಟ ಮಾತಾಡುದ.
ಹಾ, ಮಾತಾಡ್ರಿ ಮಾತಾಡ್ರಿ.
ನಾ ಎದಕ್ ಎನ್ಕ್ವೈರಿ ಬಂದೀನಿ?
ಹ್ಮ್,
ಈ ಒಂದ್ ಎನ್ಕ್ವೈರಿ ಬಂದಿನ. ಜಾತಿದಾಗ ಬರ್ತೀಯ, ಹೊಲೆದಂತೆ ಯಾಕೆ ತೋತಿಯ?
ಏನ್ ಮಾತಾಡ್ರಿ ನಾ? ಅಂದ್ರ ಅವ್ರಿಗೆ ನಾವ್ ಹುಟ್ಟಿದತ್ತನ್ರಿ ನಾ?
ಎದಕ್ಕದ ಅಂದ್ರ ಆಟ ಕೀಳ ಮಟ್ಟ ಏನವ್ರ?
ಅವ್ರಿಗೆ ಹುಟ್ಟಿದತ್ತೇನ ಕೇಳ್ತಂದಿಲ್ರ?
ಅವ್ರ ಆಟ ಕೀಳ ಮಟ್ಟ,
ಕೇಳ್ ಮಟ್ಟ ಮಾತಾಡಿಲ್ರ ಸರ. ನೋಡ, ಜಾತಿ
ಅವ್ರ ಆಟ ಕೀಳ ಮಟ್ಟನ ಏನವ್ರ?
ಹೈಲೈಟ್ ಮಾಡ್ಬೇಡ ನೀವು, ಹೈಲೈಟ್ ಮಾಡ್ಬೇಡ ನೀವು, ಜಾತಿ ಹೈಲೈಟ್ ಮಾಡ್ಬೇಡ ನೀವು.
ತಪ್ಪಣ ಮಾತಾಡೋ ತಪ್ಪಣ ಹೇಳ್ತೀನ. ಹೈಲೈಟ್ ಅಲ್ಲ ಇದು, ಮಾತಾಡೋ ತಪ್ಪ.
ನಾ ತಪ್ಪತ್ತ ಹೇಳ್ತೇನ್ರಿ, ತಪ್ಪತ್ತನ ಹೇಳ್ತೇನ್ರಿ.
ಮಾತಾಡಕ್ ಹೋಗ್ಬಾರ್ದು ಯಾವಾಗ ಹೇಳ್ತೀನ. ಮೈ ಒಳಗೆ ಇಟ್ಕೊಂಡು ಮಾತಾಡೋದ
ಮಾತಾಡ ತಪ್ಪಾಗ್ತೈತಿಲ್ಲ.
ದುಃಖ ಆಗ್ತೈತೆ.
ಹಂಗೆಲ್ಲ ಮಾತಾಡ್ಬಾರಂಗಿಲ್ಲ.
ಯಾವ ವಿಷಯಕ್ಕೆ ಬಂದಾಗ?
ಏನ್ ಮಾತಾಡ್ಬೇಕು?
ಸರ್, ಎಲ್ಲಿ ಬಿಡಿ ಸರ್.
ಏನ್ ವಿಷಯ ಏನ್ ಮಾತಾಡತ್ತಿ? ಏನ್ ಸಾರಿ ಅಲ್ಲದ ಮಾತಾಡೋದಲ್ಲ
ಆಯ್ತು ಸರ್, ಸಾರಿ ಅಂತ ಹೇಳ್ತೇನ್ರಿ. ಹಾ, ಸರಿ, ಮಾತಾಡುದು ನನ್ ಕಡೆ ತಪ್ಪ್ರಿ. ನಾ ತಪ್ಪತ್ ಏನಿಲ್ರಿ.
ಅಲ್ಲದ ಮಾತಾಡಬಾರ್ದು ಹೊಟ್ಟೆ ಹೇಳ್ತೀನಿ ನಾನು ನಿಂಗೆ.
ಸರಿ ರೀ, ಮಾತಾಡಬಾರ್ದು, ತಪ್ಪೈತೈತಿ ಏನಿಲ್ರಿ, ತಪ್ಪಲ್ರಿ.
ಆಯ್ತು ಬಿಡಿ, ನೀನು.
ವಾಪಸ್ ಬರಂಗಿಲ್ಲ ಅದ.
ಹಾ ಸರ್, ಈಗ ಇದನ್ನ
ಅಲ್ಲಿ ಈ ತರ ನೀ.
ಏನಾಯ್ತು ರೀ?
ಫೋಟೋ ತೆಗಿ, ಲೊಕೇಶನ್ ಹಾಕಿ.
ಅಲ್ಲ, ಏನಾಯ್ತು ರೀ ಇವತ್ತು?
ನಾವು ಇವತ್ತು ಏನು ಶಾನೂರ್ ನದಾಪ ಏನು ದಲಿತರಿಗೆ ಏನು ಹೊಲ್ಯಾಗ ಹುಟ್ಟಿದ ಅಂತೇಳಿ ಏನೋ ಒಂದು
ಹಾಂ
ಪದ ಬಳಕೆ ಮಾಡ್ಯಾನ.
ಅವಾಚ್ಯ ಶಬ್ದಗಳಿಂದ ಏನು ನಿಂದಿಸಿದ್ದ, ಜಾತಿ ನಿಂದನೆ ಮಾಡಿದ್ದಿಲ್ಲ.
ಹಾಂ
ಶಾನೂರ್ ನದಾಫ್ನ ವಿರುದ್ಧವಾಗಿ ನಾವು ದೂರು ಕೊಡಾಕಂತೇಳಿ ಎಲ್ಲ ದಲಿತ ಸಂಘದ ಮುಖಂಡರ, ವಕೀಲರ ಇವರೆಲ್ಲರೂ ಕೂಡಿ ಕಿಶಿಂದ ಏನು ಒಂದು ರಾಯಬಾಗ್ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀವಿ.
ಹ್ಞೂ ಹ್ಞೂ
ಒಂದು 4 ಗಂಟೆ ಆಯ್ತು ನಾವು ಇಲ್ಲೇ ಕಾಯ್ತಾ ಇದ್ದೀವಿ.
ಹ್ಞೂ
ಕೇಸ್ ಆಗ್ತೈತಿ ತಂದ ಈಗ ಅದು ಕೇಸ್ ತೊಗೊಳಕನ ಬರೋದಿಲ್ಲ, ಅದು ಕೇಸ್ ಆಗಂಗಿಲ್ಲ, ವಿಕ್ಟಿಮನ ಬರಬೇಕು ಅಂತ ಹೇಳ್ತಾರು. ಆ ವಿಕ್ಟಿಮ್ ಅವರು ಇಲ್ಲಿ ಅದಕ್ಕೆ ನಮಗೆ ಯಾವುದೇ ರೀತಿಯಾದ ಸಂಬಂಧ ಇಲ್ಲ.
ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ, ಅವ್ರಿಗೆ ನಮ್ಗೆ ಸಂಬಂಧ ಇಲ್ಲ.
ಯಾಕಂದ್ರೆ ಇದು ಜಾತಿ ನಿಂದನೆ. ಡೈರೆಕ್ಟಾಗಿ ನಾನು ಹೊಲ್ಯಾಗ ಹುಟ್ಟಿದ್ದೇನೆ ಅಂತಕ್ಕಂಥ ಪದ ಈ ಶಾನೂರ್ ನದಾಫ್ ಅಂತಕ್ಕಂಥ ವ್ಯಕ್ತಿ 3 ಸಾರಿ ಉಪಯೋಗ ಮಾಡ್ಕೊಂಡನು.
3 ಸಲ ಆಗ್ಯಾನ.
ಮತ್ತು ಏನು ಅಟ್ರಾಸಿಟಿ ಮಾಡೋರಿದ್ರೆ ಮಾಡೋಗ್ರಿ, ನಾ ಜೈಲಿಗೆ ಹೋಗಕ್ಕೂ ರೆಡಿ ಅದನ್ನ ಅಂತ ಹೇಳ್ತಕ್ಕಂಥ.
ಈಗ ಅದೆಲ್ಲ ಆಯ್ತು. ಈಗ ಏನಾಯ್ತು ರೀ? FIR ಆಯಿತು ಎಲ್ಲೋ?
ಈಗ FIR ಆಗಲಿಲ್ಲ,
ಎಲ್ಲಿಲ್ಲ ಆಗ್ಲಿಲ್ಲ ರೀ, ಮಾಡಕ್ಕೆ ಬರಂಗಿಲ್ಲ ಸರ್ ರೀ,
ಯಾಕೆ, ಏನು ಸಮಸ್ಯೆ? ಯಾರು ಬರೋದಿಲ್ಲ ಅಂತಾರೆ?
ಕಾನೂನ್ದಾಗ ಅವಕಾಶ ಇಲ್ಲ ಸರ್.
ಕಾನೂನ್ದಾಗ ಅವಕಾಶ ಇಲ್ಲ.
ಏನು ಅವಕಾಶ ಇಲ್ಲ? ಒಲೆ ಅಂತ ಬೇದ್ರೂ ಅವಕಾಶ ಇಲ್ಲ.
ಇಲ್ಲ ಅಂತಾರೆ, ಆದ್ರೆ ಕಾನೂನು ಚೌಕಟ್ಟಿನಾಗ ಇಲ್ಲ ಸರ್.
ಯಾರು ಹೇಳ್ತಾರೆ ಇದನ್ನು?
ಅವ್ರು CPI ಸಾಹೇಬರು.
ಯಾರು? ಅವ್ರ ಹೆಸರು ಪೂರ್ತಿ ಹೇಳ್ರಲ್ಲ.
ಮಂಟೂರಿ ಅಂತ CPI Manturi ಅಂತ.
ಮಂಟೂರು CPI ಅವರು ಮತ್ತು PSI ಅವರು.
ಕಾನೂನು ಅಡಿಯಲ್ಲಿ ಕೇಸ್ ತೊಗೊಳಕ್ಕೆ ಬರೋಲ್ಲ ಅಂತ ಹೇಳ್ತಾರೆ.
ಹಾಂ,
ಡೈರೆಕ್ಟಾಗಿ ನೀವು ಬೇಕಾದ್ರೆ ಇಲ್ಲೇ ಅದಾರು.
ಹ್ಞೂ.
ಈಗ ನಮ್ಮ ಮುಂದಿನ ನಡೆ ಏನಂದ್ರೆ
ಎಸ್ ಪಿ ಕಡೆ ನಡೆ.
ಹೋರಾಟದ ಕಡೆ.
ಹೋರಾಟದ ಕಡೆ.
FIR ಆಗೋತ್ರ ನಾವು ನಮ್ಮ ಹೋರಾಟ ನಿಲ್ಸಂಗಿಲ್ಲ ರೀ.
SP ಅವ್ರ ಗಮನಕ್ಕೆ ಕೂಡ ತರ್ತೀವಿ, IG ಅವ್ರ ಗಮನಕ್ಕೆ ಕೂಡ ತರ್ತೀವಿ.
ನಾಳೆ ನಮ್ಮ ಹೋರಾಟ ಚಾಲೋ.
ಹ್ಞೂ.
ಸಾಧ್ಯ ಆದ್ರೆ ಇದರ ಸ್ಟೇಟ್ ಲೆವೆಲ್ದಾಗ ನಾವು ಒಂದು ಸುಮಾರು
ಯಾವಾಗಿಂದ್ರ ನಿಂತೀರಿ ನೀವು ಇಲ್ಲಿ ಸ್ಟೇಷನ್ದಾಗ?
4 ಗಂಟೆ, 4 ಗಂಟೆಗೆ ಬಂದು.
4 ಗಂಟೆ ಅಂದ್ರೆ ನಾವು ಇಲ್ಲಿ ಸ್ಟೇಷನ್ದಾಗ ಇದೀವಿ. ಕಂಪ್ಲೇಂಟ್ ಕೊಡಾಕ FIR ತೊಗೋತೀವಿ ಅಂತ ಹೇಳಿದ್ರು.
5 ಗಂಟೆ, 4-5 ಗಂಟೆ.
ಆಮೇಲೆ ಏನು ಅವರಿಗೆ ಒಂದು ಯಾವ ಕಾಲ್ಗಳು ಬರ್ತಾ ಇದೆ ಗೊತ್ತಿಲ್ಲ, ಮತ್ತು ಹಿಂದಿನ ಒತ್ತಡಗಳಿಂದ ಏನೋ ಒತ್ತಡ ಐತಿ, ಅದಕ್ಕೆ ಒತ್ತಡ ಇರೋದ್ರಿಂದ ಈ ರೀತಿಯಾಗಿ ಇವರು ಈ ಕೇಸ್ ತೊಗೊಳಕ್ಕೆ ಬರಂಗಿಲ್ಲ ಅಂತ ಹೇಳ್ತಕ್ಕಂಥ ಮಾತು.
ಒತ್ತಡ.
ಮತ್ತು SP ಸಾಹೇಬ್ರು ಕೇಳಿ ಕೇಸ್ ತೊಗೋತು ಅಂತ ಹೇಳ್ತಾರೆ. ಇಷ್ಟೇ.
ಆತ್ಮೀಯರೇ, ಜೈ ಭೀಮ್. ರಾಯಬಾಗ ತಾಲೂಕಿನ ನಿಪನಾಳ ಗ್ರಾಮದಲ್ಲಿ ದಿನಾಂಕ 27/2/2025ರಂದು ಒಬ್ಬರ ತಹಸೀಲ್ದಾರ್ ಆಫೀಸರ್ ಸಾಹೇಬರು ಅಲ್ಲಿ ವಿಸಿಟ್ ಹೋಗಿರ್ತಾರ ತಮ್ಮ ತಮ್ಮ ಜಾಗದ ತಾಜಿ ವಿಚಾರ ಮಾಡಕ. ಹೋದ ಸಂದರ್ಭದಲ್ಲಿ ಒಬ್ರು ಏನ್ ಹೇಳ್ತಾರೆ, ನಾನು ಅಪ್ಪಗೆ ಹುಟ್ಟಿದೀನಿ, ಮತ್ತೆ ನಾ ಏನ್ ಸುಳ್ಳು ಹೇಳ್ತಾ ಇಲ್ಲ, ಇದೇನಾಗೈತಿ ನಾಟಕ ನೋಡ್ರಿ ಒಂದು ಸಮುದಾಯದವ್ರು ಹೇಳ್ರ. ಅದೇ ಸಮುದಾಯ ವ್ಯಕ್ತಿ ಕಾಸಿಂ ಶಾನೂರ್ ಕಾಸಿಂ ನದಾಫ್ ಎನ್ನವನು ಹೊಳ್ಳಿ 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 ನಾನು ಹೊಲೆಯರ್ ಜಾತಿಗೆ ಹುಟ್ಟಿದೆ, ನಾನೇನು ಹೊಲೆಯರ್ ಮಾಡಿದಿರ ಅಂತ ಹೇಳ್ಕೊಂಡು ಕರ್ತವ್ಯಕ್ಕೆ ಸರ್ಕಾರಿ ಅಧಿಕಾರಿಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿರ್ತಾನ. ಹೊಳ್ಳಿ ಅವ್ರ ಕೈಲಿರದ ಕಾಗದಗಳನ್ನ ಕಸಿದುಕೊಂಡು 3-4 ಬಾರಿ ಕಸಿದುಕೊಂಡು ಜಾತಿ ನೀವೇನು ಅಟ್ರಾಸಿಟಿ ಮಾಡ್ತೀರಾ, ಏನ್ ಮಾಡ್ತೀರಾ ಮಾಡ್ಕೊಳ್ಳಿ ಅಂತ ಹೇಳಿ ಉಡಾಯಿಪು ಉತ್ತರ ಕೊಡ್ತಾನೆ. ಬಾಬಾ ಸಾಹೇಬ್ರ ಸಂವಿಧಾನ ಬರ್ದಂತ ಅಡಿಯಲ್ಲಿ ಇವನು ಬದುಕ್ತಾ ಇರೋದು. ನಾವು ದಲಿತರು ಇಲ್ದೇನೆ ಇವಂಗ ಮುಂದ್ ಹೋಗಕ್ಕಾಗಲ್ಲ, ಒದೇ ಬಿದ್ರನೆ ದಲಿತರು ನೆನಪಾಗ್ತಾರೆ ಇವನಿಗೆ. ಆದ್ರೆ ಬಾಬಾ ಸಾಹೇಬರು ಸಂವಿಧಾನ ಅಡಿಯಲ್ಲಿ ನಮಗೆ ಜಾತಿ ನಿಂದನೆ ಮಾಡಿ ಬೈದಿರ್ತಾನೆ. ಅದಕ್ಕಾಗಿ ಇವನಿಗೆ ಅಟ್ರಾಸಿಟಿ ಇವನ ಮೇಲೆ ಕೇಸ್ ದಾಖಲೆ ಮಾಡ್ಬೇಕಂತ ರಾಯಬಾಗ್ ತಹಸೀಲ್ದಾರ್ ಸಾಹೇಬರ ಮನವಿ ಕೊಟ್ಟಿದ್ದೀವಿ. ಇಂದು ಮತ್ತು ನಾಳೆ 2 ದಿವಸದಲ್ಲಿ ಅವನ ಮೇಲೆ ಜಾತಿ ನಿಂದನೆ ಕೇಸ್ ದಾಖಲೆ ಮಾಡದೆ ಹೋದ್ರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾದ ವತಿಯಿಂದ ಉಗ್ರವಾದ ಹೋರಾಟ ಪ್ರತಿ ಆಫೀಸ್ನ್ಯಾಗ ನಾವು ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ರಾಘವೇಂದ್ರ ಸಿಂಪಿ, DSS ಭೀಮವಾದ ರಾಜ್ಯ ಸಮಿತಿ ಸದಸ್ಯರು. ರಾಯಬಾಗ್ ಅವರಿಗೆ ವಿಷಯ ಜಾತಿ ನಿಂದನೆ ಮಾಡಿದ ವ್ಯಕ್ತಿಯನ್ನು ಕೂಡಲೇ ಬಂಧಿಸುವ ಕುರಿತು. ಮಾನ್ಯರೇ, ರಾಯಬಾಗ್ ತಾಲೂಕಿನ ನಿಪನಾಳ ಗ್ರಾಮದಲ್ಲಿ ಮುಸ್ಲಿಂ ಸಮಾಜದ ಸ್ಮಶಾನ ಜಾಗೆಯ ತಂಟೆ ತಕರಾರನ್ನು ಬಗೆಹರಿಸಲು ದಿನಾಂಕ 27/2/2025ರಂದು ರಾಯಬಾಗ್ ತಹಸೀಲ್ದಾರ್ ಕಚೇರಿಯಿಂದ ಒಬ್ಬ ಅಧಿಕಾರಿ ಬಂದಾಗ ಮುಸ್ಲಿಂ ಸಮಾಜದ ಎರಡು ಪಂಗಡದ ವ್ಯಕ್ತಿಗಳ ಮಧ್ಯೆ ವಾದ ವಿವಾದ ಮಾಡುತ್ತಿರುವಾಗ ಒಂದು ಪಂಗಡದ ವ್ಯಕ್ತಿಯು ನಾವು ಅಪ್ಪಗೆ ಹುಟ್ಟಿದ್ದೇವೆ, ಸರಿಯಾದ ದಾಖಲಾತಿ ಕೊಟ್ಟಿದ್ದೇನೆ ಎಂದು ಹೇಳುತ್ತಾನೆ. ಇದಕ್ಕೆ ಪ್ರತಿವಾದಿಯಾಗಿ ಶಾನೂರ್ ಕಾಸಿಂ ಸಾಬ್ ನದಾಫ್ ಎಂಬಾತನು ನಾವು ಹೊಲೆರಿಗೆ ಹುಟ್ಟಿದ್ದೇವೆ ಎಂದು ವಾದಿಸುತ್ತಾ 2-3 ಸಾರಿ ಜಾತಿ ನಿಂದನೆಯಾಗುವಂತೆ ಮಾತಾಡಿ ನಮ್ಮ SC ಸಮಾಜದ ಜನರಿಗೆ ನೋವುಂಟು ಮಾಡಿರುತ್ತಾನೆ. ಈ ಘಟನಾ ಸಮಯದಲ್ಲಿ ಮಾಡಿದ ವಿಡಿಯೋದಿಂದ ಜಾತಿ ನಿಂದನೆ ಪ್ರಕರಣ ಬೆಳಕಿಗೆ ಬಂದಿದೆ. ಸಮಾಜದಲ್ಲಿ ಇಂತಹ ವಿಕೃತ ಮನಸ್ಸಿನವರಿಂದ ನಮ್ಮ SC ಸಮಾಜದ ಜನರು ಇನ್ನೂ ಮಾನಸಿಕ ಹಿಂಸೆ ಪಡುವಂತಾಗಿದೆ. ಜಾತಿ ಭೇದ ಭಾವ ಮಾಡುವಂತವರಿಗೆ ತಕ್ಕ ಪಾಠ ಕಲಿಸಲು ನಿಪನಾಳ ಗ್ರಾಮದ ಶಾನೂರ್ ಕಾಸಿಂ ಸಾಬ್ ನದಾಫನ ಕೂಡಲೇ ಬಂಧಿಸಿ SC ಸಮಾಜಕ್ಕೆ ನ್ಯಾಯ ಒದಗಿಸಬೇಕೆಂದು ತಮ್ಮಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮದ ವತಿಯಿಂದ ಕೇಳಿಕೊಳ್ಳುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲಿ ಮುಂದೆ ಬಾಯ್ಲಿ.
ಇಲ್ಲಿ ಮುಂದಲ್ಲಿದೆ, ಇಲ್ಲೆಲ್ಲ ಇಲ್ಲಿ.
ಅಧಿಕಾರ ಜಾತಿ ವಿರೋಧಿ ಶಾನೂರಿಗೆ, ಜಾತಿ ವಿರೋಧಿ ಶಾನೂರಿಗೆ.